ಬಂಧುಗಳೇ, ಮೊನ್ನೆ ತಾನೇ ಒಂದು ವಿಡಿಯೋ ಹಾಕಿದೆ. ಸೊ ದಯವಿಟ್ಟು ನಿಮ್ಮ ಪಾದರಕ್ಷೆಯನ್ನು ಬಿಡಬೇಡಿ ಅಂತ. ಅಷ್ಟರೊಳಗೆ ಮತ್ತೆ ನೋಡಿ ರಾಶಿ ರಾಶಿಗಟ್ಟಲೆ ಚಪ್ಪಲಿಗಳನ್ನು ಬಿಟ್ಟೋಗಿದ್ದಾರೆ. ಸೊ ಅದನ್ನೆಲ್ಲ ನಮ್ಮ ಪೌರ ಕಾರ್ಮಿಕರು, ಹಾಂ ಅಣ್ಣ ಬನ್ನಿ, ಒಂದು ಲೋಡಾಯ್ತು, ಮೊನ್ನೆ ಒಂದು ಲೋಡ ಎತ್ಕೊಂಡೋದ್ರಲ್ಲ, ಅದನ್ನೇ ವಿಡಿಯೋ ಮಾಡಾಕಿದ್ದೀನಿ ಅದು. ಹಾಂ, ನಾನು ಇದನ್ನೆಲ್ಲ ಗುರ್ತಿಸಿದ್ದೀನಿ. ನೋಡೋಣ ಮುಂದಿನ ದಿವಸ ಈ ಕೆಲಸ ಆಗಬಾರ್ದು ಅಂದ್ಬಿಟ್ಟು ಒಂದಷ್ಟು ಮಾಹಿತಿಗಳು ಕೊಡ್ತಾ ಇದ್ದೀನಿ ಅಣ್ಣ. ನಂದು ಮ್ಯಾಕ್ಸಿಮಮ್ ಆದಷ್ಟು ಸೇವೆ ಭಕ್ತರ ಪರವಾಗಿ ಭಕ್ತಾದಿಗಳಿಗೆ ನಿಮ್ಮ ಮೂಲಕ ಒಂದು ಮನವಿ ಆಗ್ತಾ ಇರ್ತೀನಿ. ಆಗ್ಬೋದಣ್ಣ? ಹ್ಞೂ, ಖಂಡಿತ ಖಂಡಿತ. ನೋಡಿ ಬಂಧುಗಳೇ, ಸೊ ಮೊನ್ನೆ ತಾನೇ ನಾನು ಒಂದು ವಿಡಿಯೋ ಹಾಕ್ತೆ. ಸರಿ ಬರ್ತೀವಣ್ಣ. ಹಾಂ, ಮೊನ್ನೆ ತಾನೇ ಒಂದು ವಿಡಿಯೋ ಹಾಕ್ತೆ, ನಿಮ್ಮ ಕರ್ಮವನ್ನು ಯಾವ ರೀತಿ ಇವರು ತೊರಿತಾ ಇದ್ದಾರೆ ನೋಡಿ ಅಂತನ್ಬಿಟ್ಟು. ನೋ ಈಗಲೂ ಸಹ ನೋಡ್ಕೊಳ್ಳಿ, ನಿಮ್ಮ ಕರ್ಮವನ್ನು ಯಾವ ರೀತಿ ಎತ್ತಾಕ್ತಾ ಇದ್ದಾರೆ ನೋಡಿ, ನೀವು ಮಾಡಿದ ಪಾಪವನ್ನು ಯಾವ ರೀತಿ ತೊರಿತಾ ಇದ್ದಾರೆ ನೋಡಿ ನೋಡಿ. ಹ್ಞೂ, ಅವ್ರ ಪಾಪ ಕೈಯಲ್ಲೆಲ್ಲ ಹಾಕಿ ತೆಗಿಬೇಕು. ಸೊ ಇದನ್ನ ನಾನು ಬಹಳ ಮುಕ್ತವಾಗಿ ನಾನು ತೋರಿಸ್ತಾ ಇದ್ದೀನಿ. ಯಾಕೆ ಅಂತಂದರೆ ನಾಳೆ ದಿವಸ ನೀವು ಈ ತಪ್ಪುಗಳನ್ನ ಮಾಡಬಾರ್ದು ಅಂತ. ಇದು ಸಂಪೂರ್ಣವಾಗಿ ನಿಂತೋಗ್ಬೇಕು. ನೋಡಿ ನೋಡಿ ನಿಮಗೆ ಹೆಂಗೆ ಇದು ಯಾವ ಥರ ನೀವು ಸರಿಪಡಿಸ್ಕೊತೀರಾ ನೋಡಿ, ಅರ್ಥ ಆಯ್ತಾ? ಹಾಂ, ಇದು ಹೆಂಗೆ ನೀವು ಸಮಾಜಾಯಿಸ್ಕೊಳ್ತೀರಾ? ಸರಿನಾ ಇದು ನೀವು ಮಾಡ್ತಕ್ಕಂಥದ್ದು ಸರಿನಾ? ಹೌದು, ಕಷ್ಟ. ಪಾದಯಾತ್ರೆ ಬರ್ಬೇಕಾದ್ರೆ ಚಪ್ಪಲಿಗಳು ಹಾಕೊಂಡು ಬರಬೇಕು, ಹೌದು, ಆಗಲ್ಲ. ಹಾಗನ್ಬಿಟ್ಟು ಈ ಸ್ವಾಮಿ ಸನ್ನಿಧಾನದಲ್ಲಿ ಈ ಕ ತಾಳ್ಬೆಡ್ತಾರೆ ಬಿಟ್ಬಿಟ್ಟು ಹೋಗ್ಬಿಟ್ರೆ ನಿಮ್ಮನ್ನ ಸರಿ ಅನ್ಬಿಟ್ಟನ ಸ್ವಾಮಿ? ನೋಡ್ಕೊಳ್ಳಿ, ಇದನ್ನ ಸರಿ ಅಂತನಾ ಭಗವಂತ ಸ್ವಾಮಿ? ಇಲ್ಲಪ್ಪ ನೀನು ಮಾಡಿದ್ದು ಸರಿ, ಈ ಥರ ಏನಾರು ಹೇಳ್ತಾರ? ಖಂಡಿತವಾಗೂ ಹೇಳಲ್ಲ. ಅರ್ಥ ಆಯ್ತಾ? ಇದು ನಿಜಕ್ಕೂ ನೀವು ಅಷ್ಟು ಕಷ್ಟಪಟ್ಟು ಬಂದಂತಹ ಪಾದಯಾತ್ರೆ ನೀವು ಇಲ್ಲೇ ಅಳಿಸ್ಬಿಡ್ತೀರಾ, ಇಲ್ಲಿ ನಾಶ ಪಡಿಸ್ಕೊಳ್ತೀರಾ. ಅರ್ಥ ಆಯ್ತಾ? ನೀವು ಕಷ್ಟಪಟ್ಟು ಮಾಡ್ಕೊ ಬಂದಂತಹ ಪಾದಯಾತ್ರೆಯನ್ನು ಇಲ್ಲಿ ನೀವು ಹಾಳು ಮಾಡ್ಕೋತೀರಾ ಅಂತ ಹೇಳೋದಕ್ಕೆ ನಾನು ಬಯಸ್ತೀನಿ. ಸೊ ಸ್ವಾಮಿ ಸನ್ನಿಧಾನದ ತನಕನೂ ಸಹ ನೀವು ಚಪ್ಪಲಿಗಳನ್ನು ಮೆಟ್ಕೊಂಡವ್ರೆ ಆ ಸ್ವಾಮಿ ತಳ್ಳಿಬಿಡೋದಿಲ್ಲ. ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಯಾವುದೇ ಕಾರಣಕ್ಕೂ ಈ ತಾಳು ಬೆಟ್ಟದಲ್ಲಿ ನೀವು ಈ ಥರ ಚಪ್ಪಲಿಗಳನ್ನು ಬಿಟ್ಟು ತಾವು ಪಾಪಕ್ಕೆ ಗುರಿಯಾಗಬೇಡಿ ಅಂತ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ ಬಂಧುಗಳೇ. ನೋಡಿ, ಎಷ್ಟೊಂದು ಚಪ್ಪಲಿಗಳನ್ನ ಆಯ್ತಾ ಇದ್ದಾರೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಪೌರ ಕಾರ್ಮಿಕರು. ಈ ರೀತಿ ರಾಶಿ ರಾಶಿಗಟ್ಟಲೆ ಚಪ್ಪಲಿಗಳನ್ನು ತೆಗೆದಾಕ್ತಾ ಇದ್ದಾರೆ, ತೆಗಿತಾ ಇದ್ದಾರೆ
ಸೈಡ್ ಬನ್ನಿ. ಪ್ಲಾಸ್ಟಿಕ್ ನಿಷೇಧವಾಗಿದೆ, ದಯವಿಟ್ಟು ಪ್ಲಾಸ್ಟಿಕ್ ಬಾಟ್ಲು, ಪ್ಲಾಸ್ಟಿಕ್ ಕವರ್ ಎಲ್ಲದರಲ್ಲಿ ಬಿಸಾಕ್ಬಾರ್ದು, ಡಸ್ಟ್ಬಿನ್ ಹಾಕಿ.
ನೋಡಿ. ಹ್ಮ್ ನಿಮ್ಮ ಕರ್ಮವನ್ನ ಈ ರೀತಿ ತೆಗಿತಾ ಇದ್ದಾರೆ, ನೋಡ್ಕೊಳ್ಳಿ.
ಭಕ್ತಾದಿಗಳು ಸೈಡಿಗೆ ಬನ್ನಿ, ಗಾಡಿಗಳು ಬರ್ತಾ ಇದ್ದಾವೆ, ಬಸ್ಗಳು ಬರ್ತಾ ಇದ್ದಾವೆ, ಸೈಡಿಗೆ ಬನ್ನಿ ದಯವಿಟ್ಟು.
ಸೊ ಪಾದಯಾತ್ರೆಯ ಭಕ್ತಾದಿಗಳ ಒಂದು ದಂಡು ಹರಿದು ಬರ್ತೈತೆ.
ಪ್ಲಾಸ್ಟಿಕ್ ಬಾಟ್ಲು, ಪ್ಲಾಸ್ಟಿಕ್ ಕವರ್ ನಿಷೇಧವಾಗಿದೆ, ದಯವಿಟ್ಟು ಎಲ್ಲಂದ್ರಲ್ಲಿ ಬಿಸಾಡಬಾರ್ದು, ಡಸ್ಟ್ಬಿನ್ ಹಾಕಿ.
ಸೊ ನಾನು ಈ ಒಂದು ಚಪ್ಪಲಿಗಳನ್ನು ಬಿಡಬೇಡಿ ಅಂತಕ್ಕಂಥ ಸಂದೇಶವನ್ನು ತಲುಪಿಸ್ತಾ ಇದ್ದೇನೆ. ಹಾಗೆ ವಿಶೇಷವಾಗಿ ಏನು ಅರಣ್ಯ ಪ್ರದೇಶಗಳಲ್ಲಿ ಬರ್ತಕ್ಕಂಥ ಭಕ್ತವೃಂದ ಯಾವುದೇ ಕಾರಣಕ್ಕೂ ಅನವಶ್ಯಕವಾಗಿ
ಗಾಡಿ ಮತ್ತೆ ಹಿಂದೆ
ಅರಣ್ಯದ ಒಳ ಪ್ರವೇಶವನ್ನು ಮಾಡಬೇಡಿ ಅಂತಕ್ಕಂಥ ಸಂದೇಶವನ್ನು ನೀಡ್ತಾ ಇದ್ದೀನಿ. ಆಗ್ಬೋದಾ?
ಪ್ಲಾಸ್ಟಿಕ್ ಬಾಟ್ಲಿ ಇದ್ರೆ ಹಿಂದೆ ಹೋಗಿಯಪ್ಪ, ಹೆಚ್ಚು ಹಣ ಇಲ್ಲ.
ಹಾಂ ನೋಡಿ, ಇಷ್ಟು ವಿಚಾರಗಳನ್ನು ತಲುಪಿಸ್ಕೊಟ್ಟಿದ್ದೀನಿ. ಸೊ ಇಲ್ಲೆಲ್ಲ ವಾಹನಗಳೆಲ್ಲ ಯಥೇಚ್ಛವಾಗಿ ನಿಂತಿದೆ. ಹಾಗೆ ಪಾದಯಾತ್ರೆಯ ಭಕ್ತಾದಿಗಳು ವಿಶ್ರಾಂತಿಯನ್ನು ಸಹ ಪಡೆಯುತ್ತಿದ್ದಾರೆ. ಸೊ ಈಗ ನೋಡಿ, ಈ ರೀತಿ ತುಂಬ ಟ್ರಾಫಿಕ್ ಆಗ್ತಾ ಇದೆ. ಓ, ಹೋದ ವರ್ಷನೂ ಇವ್ರದ್ದು ವಿಡಿಯೋ ಮಾಡಿದ್ವಿ ಗುರುವೆ. ಅಬ್ಬಬ್ಬಬ್ಬಬ್ಬಬ್ಬ. ಸ್ವಾಮಿಯ ಸನ್ನಿಧಾನಕ್ಕೆ ಪಾದಯಾತ್ರೆ ಮೂಲಕ ಆಗಮಿಸ್ತಕ್ಕಂಥ ಭಕ್ತವೃಂದಕ್ಕೆ ರಸ್ತೆ ಉದ್ದಕ್ಕೂ ರಸ್ತೆ ಉದ್ದಕ್ಕೂ ತಾಳುಬೆಟ್ಟದ ಈ ಒಂದು ತಾಣದಲ್ಲಿ ಪ್ರಸಾದದ ವ್ಯವಸ್ಥೆಗಳು ಅದ್ಧೂರಿಯಾಗಿ ನಡೀತಾ ಇದೆ. ಏನ್ರಿ ಜನ, ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಭಯಂಕರ ಜನ. ಪಾದಯಾತ್ರೆಯ ಭಕ್ತಾದಿಗಳು ತಾಳು ಬೆಟ್ಟದಲ್ಲಿ ನೆರೆದಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ತಾಳು ಬೆಟ್ಟದಲ್ಲಿ ಜಮಾಯಿಸಿದ್ದಾರೆ. ಕವಣಾಪುರ ಬಸವೇಶ್ವರ ಬಸವೇಶ್ವರ ಸ್ವಾಮಿ ಪುಣ್ಯಕ್ಷೇತ್ರ, ಕವಣಾಪುರ, ಕೈಲಾಂಚೆ ಕೈಲಾಂಚ ಹೋಬಳಿ, ರಾಮನಗರ ತಾಲೂಕು, ಜಿಲ್ಲೆ. ಅಬ್ಬಬ್ಬಬ್ಬಬ್ಬಬ್ಬ, ನೋಡಿ, ಆಹಾ ಆಹಾ, ಏನ್ರಿ ವೈಭವ ಇದು. ಮಾದಪ್ಪನ ಸನ್ನಿಧಾನಕ್ಕೆ ವೈಭವವೋ ವೈಭವ, ಪಾದಯಾತ್ರೆಯ ಸಂಭ್ರಮವೋ ಸಂಭ್ರಮ. ನಾನು ಸಂಧಿಗುಂದಿ ಮಾಡ್ಕೊಂಡು ಹೋಗ್ಬಿಡ್ಬೇಕು. ಓಹೋ ಹೋ ಹೋ, ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಏನ್ ವೈಭವ, ಏನ್ ಸಂಭ್ರಮ, ಪಾದಯಾತ್ರೆಯ ಸಂಭ್ರಮವೋ ಸಂಭ್ರಮ ತಾಳು ಬೆಟ್ಟದಲ್ಲಿ. ಅಬ್ಬಬ್ಬಬ್ಬಬ್ಬಬ್ಬ, ಸುಂದರಮಯವಾದ ವೀಕ್ಷಣೆ. ಸ್ವಾಮಿ ಪ್ರಸಾದ, ಅನ್ನ, ಸಾಂಬಾರು, ಏನ್ ಬೇಕು ನಿಮ್ಗೆ ಎಲ್ಲ ವ್ಯವಸ್ಥೆಗಳು ತಾಳು ಬೆಟ್ಟದಲ್ಲಿ ಅರ್ಪಣೆ. ಅಬ್ಬಬ್ಬಬ್ಬಬ್ಬ, ತಾಳು ಬೆಟ್ಟದ ವೈಭವ. ಆ ಭಕ್ತವೃಂದಕ್ಕೆ ಎಲ್ಲ ತರಹದ ವ್ಯವಸ್ಥೆಗಳು, ಪ್ರಸಾದ ಇರ್ಬೋದು, ಪ್ರತಿಯೊಂದು ಸಹ ಸಿಗ್ತೈತೆ. ಸೊ ಸ್ವಾಮಿಯವರ ಓ ಅಣ್ಣವರು ಸಖತ್ತಾಗಿ ಬರ್ತಾವ್ರೆ, ಇರಲಿ. ಓಹೋ ಹೋ ಹೋ, ಟ್ರಾಫಿಕ್ ಸಿಕ್ಕಾಕಬಿಟ್ಟ. ಹೊಡ್ಕತೀನಿರಪ್ಪ, ಗಾಡಿ ಹೊಡ್ಕೋಬೇಕು ಫಸ್ಟು ನಾನೀಗ. ಬಮ್ಮ, ಬನ್ನಿ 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 ಅಮ್ಮ, ಬನ್ನಿ.
ಓಕೆ, ಹಾಂ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಮುಂದಿನ ವಿಡಿಯೋ ವೀಕ್ಷಣೆ ಮಾಡ್ರಪ್ಪ, ಮುಂದಿನ ವಿಡಿಯೋ ವೀಕ್ಷಣೆ ಮಾಡಿ. ಧನ್ಯವಾದಗಳು. ಅಬ್ಬಬ್ಬಬ್ಬಬ್ಬಬ್ಬ, ಏನು ಜನ, ಹಾಂ, ಎಲ್ಲ ಯಾವ ರೀತಿ ನೆಲೆಸಿದ್ದಾರೆ ನೋಡಿ. ಸ್ವಾಮಿಯವರ ಸನ್ನಿಧಾನ ರಾರಾಜಿಸ್ತಾ ಇದೆ ಬಂಧುಗಳೇ, ರಾರಾಜಿಸ್ತಾ ಇದೆ. ಅಬ್ಬಬ್ಬಬ್ಬಬ್ಬಬ್ಬ. ನಾಳೆ ಬಹುಶಃ ನಾಳೆ ಒಂದಿನ ಇದೇ ಥರ ಇರುತ್ತೆ, ನಾಳಿದ್ದು ಆಲ್ಮೋಸ್ಟ್ ಕ್ಲಿಯರ್ ಆಗೋಯ್ತೆ. ಓಕೆ, ಧನ್ಯವಾದಗಳು.